ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚನ್ನ. ಈ ಒಂದು ವಿಡಿಯೋದಲ್ಲಿ ಒಂಬತ್ತನೇ ತರಗತಿ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಪರಿಶುದ್ಧ ಎರಡು ಸಾವಿರದ ಇಪ್ಪತ್ನಾಲ್ಕರ ಇದು ಭಾಗ ಎರಡರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಎರಡರ ಪುಸ್ತಕದಲ್ಲಿ ನಾವೇನು ನೋಡ್ತಾ ಇದೀವಿ ಈ ಒಂದು ವಿಡಿಯೋದಲ್ಲಿ ಅಂತಂದ್ರೆ ಏನ, ರಾಜ್ಯಶಾಸ್ತ್ರದಲ್ಲಿ ಅಧ್ಯಾಯ ಇಪ್ಪತ್ತೊಂದು ಚುನಾವಣಾ ವ್ಯವಸ್ಥೆ, ಚುನಾವಣಾ ವ್ಯವಸ್ಥೆಯಲ್ಲಿರ್ತಕ್ಕಂತಹ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ, ರೈಟ್? ಹಾಗಾದರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಮಾಹಿತಿ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪಲು ಸಮ ತುಂಬ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡಿ ಒಂದು ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಒಂಬತ್ತನೇ ತರಗತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕನ್ನಡಕ್ಕೆ ಸಂಬಂಧಪಟ್ಟಿರೋ ವಿಡಿಯೋ ಕೂಡ ನಾನು ಇದ್ದೇನೆ, ಲಿಂಕ್ ಡಿಸ್ಕ್ರಿಪ್ಷನ್ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡೋಕೆ ನೀವು ಆ ಎಲ್ಲ ವಿಡಿಯೋಗಳು ನೋಡ್ಬೋದು ಅಂತ ಹೇಳ್ತಾ ಹಾಗೆ ಒಂದೊಂದಾಗಿ ತಿಳಿತಾ ಹೋಗೋಣ ಬನ್ನಿ, ಯಾವ ರೀತಿ ನೋಡಿಸ್ಬೇಕು ತಿಳಿಸ್ತಾ ಹೋಗ್ತೇನೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಅಭ್ಯಾಸಗಳನ್ನು ಕೊಟ್ಟಿದ್ದಾರೆ. ಮೊದಲನೇ ರೋಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ತುಂಬಿರಿ ಅಂತ ಕೇಳಿದ್ದಾರೆ, ಹೌದಾ? ಮೊದಲನೇ ನೋಡಿ, ಬಹಿರಂಗ ಪ್ರಚಾರ ಕಾರ್ಯವು ಮತದಾನದ ಮುಕ್ತಾಯವಾಗುವ ಅವಧಿಗಿಂತ ಡ್ಯಾಶ್ ಗಂಟೆಗಳ ಮುಂಚಿತವಾಗಿ ಮುಕ್ತಾಯವಾಗುತ್ತದೆ ಅಂತಕ್ಕಂಥದ್ದು. ಎಷ್ಟು ಗಂಟೆ ಮುಂಚೆ ಅಂದ್ರೆ ನಲವತ್ತೆಂಟು ಗಂಟೆಗಳ ಮುಂಚಿತವಾಗಿ ಮುಕ್ತಾಯವಾಗ್ತದೆ ಅಂತಕ್ಕಂಥದ್ದು. ಓಕೆ, ಎರಡನೇ ನೋಡಿ, ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವ ಸಂಸ್ಥೆ ಯಾವುದು ಅಂದ್ರೆಗಿನ ಚುನಾವಣಾ ಆಯೋಗ. ಓಕೆ, ಅದಾನಂತರ ಮೂರನೇ ನೋಡಿ, ಪತ್ರಿಕಾ ಸ್ವಾತಂತ್ರ್ಯ ರಕ್ಷಣೆಗಾಗಿ ಇರುವ ಸಂಸ್ಥೆ ಯಾವುದು ಅಂದ್ರೆ ಏನ ಭಾರತೀಯ ಪತ್ರಿಕಾ ಪರಿಷತ್. ಓಕೆ, ಪರಿಷತ್ತು, ರೈಟ್ ಮಕ್ಕಳೇ. ಅದಾದ ನಂತರ ನೋಡಿ, ಎರಡನೇ ಗಮನಕ್ಕೆ ಕೆಳಗಿನ ಪ್ರಶ್ನೆಗೆ ಗುಂಪು ಗುಂಪಿನಲ್ಲಿ ಚರ್ಚಿಸಿ ಉತ್ತರ ಬರೆಯಿರಿ ಅಂತಿದೆ. ಇದು ನೋಡ್ತಾ ಹೋಗೋಣ, ಯಾವ ರೀತಿ ನೋಡ್ಸ್ಬೇಕು ನಿಮಗೆ ತಿಳಿಸ್ತಾ ಹೋಗ್ತೇನೆ. ಓಕೆ, ಇಲ್ಲಿ ನೋಡಿ ಮಕ್ಕಳೇ, ಚಿಕ್ಕನ ಅಕ್ಷರದಲ್ಲಿ ರಾಜ್ಯಶಾಸ್ತ್ರ ಅಂತಕ್ಕಂಥದ್ದು ಅಧ್ಯಾಯ ಇಪ್ಪತ್ತೊಂದು ಅಂತಕ್ಕಂಥ ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಆ ನಂತರ ಇಲ್ಲಿ ಶೀರ್ಷಿಕೆ, ಅಧ್ಯಾಯ ಶೀರ್ಷಿಕೆ ಇದೆಯಲ್ಲ, ಪಾಠದ ಹೆಸರಿದೆಯಲ್ಲ, ಚುನಾವಣಾ ವ್ಯವಸ್ಥೆ ಅಂತಕ್ಕಂಥ ದಪ್ಪನ ಅಕ್ಷರದಲ್ಲಿ ಬರೆದು ಕೆಳಗಡೆ ಅಂಡರ್ಲೈನ್ ಮಾಡಿ. ಅದಾದ ನಂತರ ಏನು ಮಾಡ್ತಾರೆ, ಈ ದಿನ ಯಾವೊಂದು ದಿನಾಂಕ ಈ ಒಂದು ಪಾಠ ಬರಿತಾ ಇರ್ತೀರ ಆ ದಿನಾಂಕವನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಹೋಗಿ, ಇಲ್ಲಿ ಬರಿತಾ ಹೋಗಿ. ಓಕೆ, ಆ ಅಂತ ನೋಡಿ ಇಲ್ಲಿ ಅಭ್ಯಾಸಗಳಂತ ಬರ್ರಿ. ಬರ್ದ ನಂತರ ಏನ್ ಮಾಡ್ತೀರಾ, ಮೊದಲನೇ ರೋಮನಕ್ಕೆ ಬಿಟ್ಟ ಸ್ಥಳ ಇದೆಯಲ್ಲ ಅದು ಬರ್ರಿ. ಅದು ಬರ್ದ ನಂತರ ಎರಡನೇ ರೋಮನಕ್ಕೆ ಕೆಳಗಿನ ಪ್ರಶ್ನೆಗಳಿಗೆ ಗುಂಪುಗಳಲ್ಲಿ ಚರ್ಚಿಸಿ ಉತ್ತರ ಬರೀರಿ ಅಂತಕ್ಕಂಥದ್ದು ಬರೀತಾ ಹೋಗಿ ಮಕ್ಕಳೇ. ಓಕೆ, ಇಲ್ಲಿ ನಾಲ್ಕನೇ ಪ್ರಶ್ನೆ ನೋಡಿ. ನಾಲ್ಕನೇ ಪ್ರಶ್ನೆ ಏನ್ ಕೊಟ್ಟಿದ್ದಾರೆ ಅಂದ್ರೆಗಿನ, ಮತದಾರರ ಪಟ್ಟಿಯ ಕುರಿತು ಟಿಪ್ಪಣಿ ಬರೀರಿ ಅಂತ ಹೇಳಿದ್ರೆ. ಓಕೆ, ಉತ್ತರ ನೋಡಿ ಮಕ್ಕಳೇ, ಇಲ್ಲಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಮತದಾನ ಮಾಡುವವರ ಹೆಸರು ಹಾಗೂ ಕೆಲವು ವಿವರಗಳನ್ನು ಒಳಗೊಂಡಿರುವ ಪಟ್ಟಿಯನ್ನು ಮತದಾರರ ಪಟ್ಟಿ ಎಂದು ಕರೆಯುತ್ತಾರೆ. ಚುನಾವಣಾ ಆಯೋಗವು ಚುನಾವಣೆಗಿಂತ ಮುಂಚಿತವಾಗಿಯೇ ಸಿದ್ಧಪಡಿಸಿಕೊಳ್ಳುತ್ತದೆ.
ಓಕೆ, ಅದಾಂತರ ನೆಕ್ಸ್ಟ್ ಪಾಯಿಂಟ್ ಇದೆ. ಏನ್ ಕೊಟ್ಟಿದ್ದಾರೆ ಇಲ್ಲಿ? ಮತದಾರರ ಪಟ್ಟಿಯು ಪ್ರತಿ ವರ್ಷ ಪರಿಷ್ಕೃತಗೊಳ್ಳುತ್ತದೆ. ಯಾರಿಗೆ ಹದಿನೆಂಟು ವರ್ಷಗಳು ತುಂಬಿರುತ್ತದೆಯೋ ಅವರ ಹೆಸರನ್ನು ಮತದಾರರ ಪಟ್ಟಿಗೆ ಹೊಸದಾಗಿ ಸೇರ್ಪಡೆ ಮಾಡಲಾಗುತ್ತದೆ ಅಂತಕ್ಕಂಥದ್ದು. ಆ ನಂತರ ಕೊನೆ ಪಾಯಿಂಟ್ ನೋಡಿ, ಮರಣ ಹೊಂದಿರುವ ಹೆಸರುಗಳನ್ನು ಪಟ್ಟಿಯಿಂದ ತೆಗೆದು ಹಾಕಲಾಗುತ್ತದೆ. ಮತದಾರರ ಪಟ್ಟಿಯು ಚುನಾವಣಾ ಅಧಿಕಾರಿಗಳು ಮತದಾರರನ್ನು ಮತದಾನದ ವೇಳೆ ಗುರುತಿಸಲು ಸಹಾಯವಾಗುತ್ತದೆ ಇದು ಅಂತಕ್ಕಂಥದ್ದು. ಓಕೆ, ಅದಾಂತರ ನೋಡಿ ಐದನೇ ಒಂದು ಪ್ರಶ್ನೆ. ಐದನೇಲ್ಲಿ ಚುನಾವಣಾ ಪ್ರಕ್ರಿಯೆಯ ಹಂತಗಳು ಯಾವುವು ಅಂತ ಕೇಳಿದರೆ, ಚುನಾವಣಾ ಪ್ರಕ್ರಿಯೆಯ ಹಂತಗಳು ಯಾವುವು ಅಂತ ಕೇಳಿದರೆ, ಓಕೆ, ಉತ್ತರ ಚುನಾವಣಾ ಪ್ರಕ್ರಿಯೆಯ ಹಂತಗಳು ನೋಡುವುದಾದರೆ ಅಂತಕ್ಕಂಥ ಬರೆದಿಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ. ಮೊದಲನೇದು ಚುನಾವಣಾ ಅಧಿಸೂಚನೆ ಅಂತಕ್ಕಂಥದ್ದು, ಅಭ್ಯರ್ಥಿಗಳ ಉಮೇದುವಾರಿ ಅಂತಕ್ಕಂಥದ್ದು, ಮೂರನೇದು ನಾಮಪತ್ರಗಳ ಪರಿಶೀಲನೆ ಅಂತಕ್ಕಂಥದ್ದು, ನಾಲ್ಕನೇದು ನಾಮಪತ್ರಗಳ ಹಿಂಪಡೆಯುವಿಕೆ ಅಂತಕ್ಕಂಥದ್ದು, ಐದನೇದು ಚುನಾವಣಾ ಪ್ರಚಾರ, ಆರನೇದು ಮತದಾನದ ದಿನ ಅಂತಕ್ಕಂಥದ್ದು, ಏಳನೇದು ಮತ ಎಣಿಕೆ ಅಂತಕ್ಕಂಥ ನೋಡ್ಬೋದು. ಓಕೆ, ಆರನೇದು ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು, ಸರ್ಕಾರ ಮತ್ತು ಜನಸಮುದಾಯದ ನಡುವೆ ಸೇತುವೆ ಇದ್ದಂತೆ ಸಮರ್ಥಿಸಿ ಹೇಳಿಕೆ ಅಂತ ಹೇಳಿದರೆ. ಓಕೆ, ಉತ್ತರ ನೋಡಿ ಪಾಯಿಂಟ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಪ್ರಜಾಪ್ರಭುತ್ವ ಮಾದರಿ ಸರ್ಕಾರಗಳಲ್ಲಿ ರಾಜಕೀಯ ಪಕ್ಷಗಳು ಅವಶ್ಯಕ ಮತ್ತು ಅನಿವಾರ್ಯ. ಇನ್ನೊಂದು ಪಾಯಿಂಟ್ ನೋಡಿ, ರಾಜಕೀಯ ಪಕ್ಷಗಳು ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಗಾಗಿ ನಿಯಮಗಳನ್ನು ಹಾಗೂ ಕಾನೂನುಗಳನ್ನು ರೂಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ ಅಂತಕ್ಕಂಥದ್ದು. ಅನಂತರ ರಾಜಕೀಯ ಪಕ್ಷಗಳು ಕೆಲವೊಮ್ಮೆ ರಾಜಕೀಯ ಪ್ರವೇಶ ಬಯಸುವವರಿಗೆ ತರಬೇತಿ ಕೇಂದ್ರಗಳಾಗುತ್ತವೆ. ಈ ರಾ ಕಾರಣದಿಂದ ಈ ಕಾರಣದಿಂದ ರಾಜಕೀಯ ಪಕ್ಷಗಳು, ಜನಪ್ರತಿನಿಧಿಗಳು, ಸರ್ಕಾರ ಮತ್ತು ಜನಸಮುದಾಯದ ನಡುವಿನ ಕೊಂಡಿ ಇದ್ದಂತೆ ಅಂತಕ್ಕಂಥ ನೋಡ್ಬೋದು. ಓಕೆ, ಏಳನೇ ಒಂದು ಪ್ರಶ್ನೆ ನೋಡಿ ಏನ್ ಕೊಡಿದೆ ನೋಡ್ತೋಣ. ಸಮ್ಮಿಶ್ರ ಸರ್ಕಾರಗಳ ಕುರಿತು ಬರೆಯಿರಿ ಅಂತ ಕೇಳಿದ್ರೆ, ಓಕೆ, ಇಲ್ಲಿ ನೋಡಿ ಉತ್ತರ. ಇದು ಪ್ರಶ್ನೆ ಯಾವ ರೀತಿ ಆ ರೀತಿಯಾಗಿ ಬರೀತಾ ಹೋಗಿ. ಸಮ್ಮಿಶ್ ಸಮ್ಮಿಶ್ರ ಸರ್ಕಾರಗಳ ಕುರಿತು ನೋಡುವುದಾದರೆ ಅಂತಕ್ಕಂಥ ಬರೆದಿಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ. ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಪಕ್ಷಗಳ ಮೈತ್ರಿಯಿಂದ ರಚಿಸಲ್ಪಟ್ಟ ಸರ್ಕಾರವನ್ನು ಸಮ್ಮಿಶ್ರ ಸರ್ಕಾರ ಎನ್ನುವರು ಅಂತಕ್ಕಂಥದ್ದು. ಆ ನಂತರ ಸಮ್ಮಿಶ್ರ ಸರ್ಕಾರದಲ್ಲಿ ಮೈತ್ರಿ ಹೊಂದಿದ ಪಕ್ಷಗಳು ಮಂತ್ರಿಮಂಡಲದಲ್ಲಿ ತಮ್ಮ ತಮ್ಮ ಪಾಲುಗಳನ್ನು ಹಂಚಿಕೊಳ್ಳುತ್ತಾರೆ, ಅವರು ಹಂಚಿಕೊಳ್ತಾರೆ. ಅದಾನಂತರ ನೋಡಿ, ಕೆಲವೊಮ್ಮೆ ಮೈತ್ರಿಕೂಟದ ಪಕ್ಷವು ಅಧಿಕಾರದಲ್ಲಿ ಪಾಲು ಪಡೆಯದೆ ಪ್ರಮುಖ ಪಕ್ಷವೊಂದನ್ನು ಬೆಂಬಲಿಸಿದಾಗ ಅಂತಹ ಸಂದರ್ಭವನ್ನು ಬಾಹ್ಯ ಬೆಂಬಲ ಎಂದು ಕರೆಯುತ್ತಾರೆ.
ಸುಮಾರು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸವಿಯಿಂದ ಲೋಕಸಭೆ ಮತ್ತು ಕೆಲವು ವಿಧಾನಸಭೆಗಳಲ್ಲಿ ಸಮ್ಮಿಶ್ರ ಸರ್ಕಾರಗಳು ರಚನೆಯಾಗುತ್ತಿರುವುದು ಸಾಮಾನ್ಯವಾಗಿದೆ ಅಂತಕ್ಕಂಥ ನಾವು ತಿಳಿಬೋದು. ಕೊನೆ ಒಂದು ಪ್ರಶ್ನೆ ನೋಡಿ, ಎಂಟನೇ ಪ್ರಶ್ನೆ, ಪ್ರಸ್ತುತ ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ರಾಷ್ಟ್ರೀಯ ಪಕ್ಷಗಳು ಯಾವುವು ಅಂತ ಕೇಳಿದರೆ, ಓಕೆನಾ, ರಾಷ್ಟ್ರೀಯ ಪಕ್ಷಗಳು ಯಾವುವು ಅಂತ ಇಲ್ಲಿ ತಿಳಿಸ್ತಾ ಹೋಗ್ಬೇಕು. ಉತ್ತರ, ಪ್ರಸ್ತುತ ಭಾರತದಲ್ಲಿ ಅಸ್ತಿತ್ವದಲ್ಲಿರುವ ರಾಷ್ಟ್ರೀಯ ಪಕ್ಷಗಳೆಂದರೆ ಅಂತಕ್ಕಂಥ ಬರೋದಲ್ಲಿ ಪಾಯಿಂಟ್ ವೈಸ್ ನಿಮಗೆ ತಿಳಿಸ್ತಾ ಹೋಗ್ತೇನೆ ನೋಡಿ, ಯಾವ್ಯಾವ ಅಂತ ಒಂದೊಂದಾಗಿ ತಿಳಿಸ್ತಾ ಹೋಗ್ತೇನೆ. ಭಾರತೀಯ ಜನತಾ ಪಕ್ಷ ಬಿಜೆಪಿ ಅಂತಕ್ಕಂಥದ್ದು, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅಂತಕ್ಕಂಥದ್ದು I N C ಅಂತಕ್ಕಂಥದ್ದು, ಬಹುಜನ ಸಮಾಜ ಪಕ್ಷ ಬಿ ಎಸ್ ಪಿ ಅಂತಕ್ಕಂಥದ್ದು, ಭಾರತೀಯ ಕಮ್ಯುನಿಸ್ಟ್ ಪಕ್ಷ ಸಿ ಪಿ ಐ ಎಂ ಅಂತಕ್ಕಂಥದ್ದು, ಆಮ್ ಆದ್ಮಿ ಪಕ್ಷ ಎ ಪಿ ಅಂತಕ್ಕಂಥದ್ದು, ಅಖಿಲ ಭಾರತ ಅಣ್ಣಾ ದ್ರಾವಿಡ ಮುನ್ನೇತ್ರ ಕಳಗಂ ಅಂತಕ್ಕಂಥದ್ದು A I A D M K ಅಂತಕ್ಕಂಥದ್ದು, ಆನಂತರ ದ್ರಾವಿಡ ಮುನ್ ಮುನ್ನೇತ್ರ ಕಳಗಂ ಅಂತಕ್ಕಂಥದ್ದು ಡಿ ಎಂ ಕೆ ಅಂತಕ್ಕಂಥದ್ದು, ಆನಂತರ ನೋಡಿ ಭಾರತೀಯ ರಾಷ್ಟ್ರ ಸಮಿತಿ ಅಂತಕ್ಕಂಥದ್ದು ಬಿ ಆರ್ ಎಸ್ ಅಂತಕ್ಕಂಥದ್ದು, ಯುವಜನ ಶ್ರಮಿಕ ರೈತ ಕಾಂಗ್ರೆಸ್ ಪಕ್ಷ ವೈ ಎಸ್ ಆರ್ ಪಿ ಅಂತಕ್ಕಂಥದ್ದು, ಆನಂತರ ತೆಲುಗು ದೇಶಂ ಪಕ್ಷ ಟಿ ಡಿ ಪಿ ಅಂತಕ್ಕಂಥದ್ದು, ತೆಲಂಗಾಣ ರಾಷ್ಟ್ರ ಸಮಿತಿ ಅಂತಕ್ಕಂಥದ್ದು ಟಿ ಆರ್ ಎಸ್ ಅಂತಕ್ಕಂಥದ್ದು ನೋಡ್ತಾ ಹೋಗ್ಬೋದು. ಓಕೆ ಓಕೆ ನಮ್ಮ ಮಕ್ಕಳೇ, ರೈಟ್. ಹಾಗಾದ್ರೆ ಈ ಒಂದು ಮಾಹಿತಿ ಅಂತಕ್ಕಂಥ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ತಲುಪುವ ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ರು ವಿಷಯಗಳನ್ನು ನುಡಿಸಲು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಯಾವೊಂದು ಅಧ್ಯಯನದ ಅಭ್ಯಾಸ ವಿಡಿಯೋ ತೆಗಿಬೇಕಂತೇಳಿ ಕಾನ್ಸ್ಟಲ್ ಕಾಮೆಂಟ್ ಮಾಡಿ, ಆ ಒಂದು ಅಧ್ಯಯನದ ಅಭ್ಯಾಸ ವಿಡಿಯೋ ತೆಗಿಲಿಕ್ಕೆ ನಾನು ಪ್ರಯತ್ನ ಪಡ್ತೇನೆ. ಹಾಗಾದರೆ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank you for watching. Bye.